ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿದಿದ್ದು ತಮ್ಮಂಥವರ ಸಹಾಯದಿಂದ, ಸಹಾಯ ಹಸ್ತದಿಂದ. ಈ ಸಂಜೆ ತುಂಬ ದುಃಖದಲ್ಲಿ, ಬೇಸರದಲ್ಲಿ ಮಾತನಾಡ್ತಾ ಇದ್ದೇನೆ. ಅದಕ್ಕೆ ಕಾರಣ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿಯೊಬ್ಬರ ಆತ್ಮಹತ್ಯೆ. ಚಂದ್ರಶೇಖರ್ ಅಧೀಕ್ಷಕರಾಗಿರುವ ಆಗಿದ್ದ ಚಂದ್ರಶೇಖರ್ ಶಿವಮೊಗ್ಗದಲ್ಲಿ ಆತ್ಮಹತ್ಯೆ ಮಾಡಿಕೊಂಡರು. ಈ ಆತ್ಮಹತ್ಯೆಯ ಸಂದರ್ಭದಲ್ಲಿ ಅವರೊಂದು ಡೆತ್ ನೋಟನ್ನು ಬರೆದಿಟ್ಟಿದ್ದಾರೆ. ಸುಮಾರು ಆರು ಪುಟಗಳ ಡೆತ್ ನೋಟ್. ಅದು ಸಂಪೂರ್ಣವಾಗಿ ಈ ನಿಗಮದ ಒಳಗಡೆ ಏನು ನಡೀತಾ ಇದೆ ಅನ್ನೋದನ್ನು ತೋರಿಸುತ್ತೆ. ಅದರ ಜೊತೆಗೆ ಈ ಇಂತಹ ಘಟನೆ ನಮ್ಮನ್ನು ಆಶ್ಚರ್ಯವ ಆಶ್ಚರ್ಯವನ್ನು ಉಂಟು ಮಾಡಲ್ಲ. ಬೇಸರ, ದುಃಖ ಆಗುವುದು ಬಿಟ್ಟರೆ ಇಡೀ ವ್ಯವಸ್ಥೆ ಯಾವ ಹಂತಕ್ಕೆ ಬಂದು ತಲುಪಿದೆ ಅನ್ನೋದು, ಭ್ರಷ್ಟಾಚಾರ ಯಾವ ರೀತಿ ಸ್ಪ್ರೆಡ್ ಆಗಿದೆ ಅನ್ನೋದು. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಇಡೀ ಪ್ರಕರಣದಲ್ಲಿ ಇರುವುದು ನಿಗಮಕ್ಕೆ ಬಂದ ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಅವ್ಯವಹಾರ ಅಂತ. ಅದು ನಿಗಮದ ಅಕೌಂಟಿಂದ ಒಂದು ಅಕೌಂಟಿಂದ ಎಮ್ ಜಿ ರೋಡ್ನ ಇನ್ನೊಂದು ಅಕೌಂಟಿಗೆ ಅದನ್ನು ಟ್ರಾನ್ಸ್ಫರ್ ಮಾಡಲಾಗತ್ತೆ. ಹಣವನ್ನು ಹೊಡೆಯು ಒಡೆಯುವ ಹೊಡೆಯುವ ಉದ್ದೇಶದಿಂದ, ನುಂಗುವ ಉದ್ದೇಶದಿಂದ. ಸೊ ಇದಕ್ಕೆ ಅಧೀಕ್ಷಕರಾದಂಥ ಇವರು ಏನಿದ್ದಾರೆ, ಇವ್ರು ಹೇಳ್ತಾರೆ, ನನಗೆ ಗೊತ್ತಿಲ್ಲದಿದ್ದಾಗ ನಾನು ಸಿಕ್ಕಾಕೊಂಡೆ, ಚೆಕ್ ಬುಕ್ಕನ್ನು ತರದೇ ಇರೋದು, ಹಾಗೆ ಕಾರಣಗಳನ್ನು ಕೊಡ್ತಾರೆ, ಹೇಗೆ ತಾವು ಸಿಕ್ಕಾಕೊಂಡ್ರಿ ಅದರಲ್ಲಿ ಅಂತ. ಸೊ ಅದಾದ ಮೇಲೆ ಅವರಿಗೆ ಅನಿಸುತ್ತೆ, ನನಗೆ ಉಳಿದ ದಾರಿ ಆತ್ಮಹತ್ಯೆ ಅಂತ. ಅವರು ಈ ಪ್ರಕರಣದಲ್ಲಿ ಸಚಿವ ನಾಗೇಂದ್ರ ಅವರ ಹೆಸರನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅವರು ಮೌಖಿಕವಾಗಿ ನೀಡಿದ ಆದೇಶ ಸೂಚನೆಯ ಮೂಲಕ ಹಣ ಟ್ರಾನ್ಸ್ಫರ್ ಆಗಿದೆ ಅಂತ. ಇದು ಸುಳ್ಳಾಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಆತ್ಮಹತ್ಯೆ ಮಾಡಿಕೊಳ್ಳುವ ಒಬ್ಬ ವ್ಯಕ್ತಿ ಆತ ಸುಳ್ಳು ಹೇಳಬೇಕಾದ ಅಗತ್ಯ ಇಲ್ಲ ಅಂತ ನಂಬುದವು ನಾನು. ಅದರ ಜೊತೆಗೆ ಇಂತಹ ಅವ್ ಅವ್ಯವಹಾರಗಳೇನಿವೆ, ಈ ಅವ್ಯವಹಾರಗಳಲ್ಲಿ ಸಚಿವರುಗಳು ಮೌಖಿಕವಾಗಿ ಆದೇಶ ನೀಡುವ ಒಂದು ಪರಂಪರೆಯೇ ಇದೆ. ಆದ್ದರಿಂದ ಅವರು ಬರೆದಿರುವ ಡೆತ್ ನೋಟ್ ಏನಿದೆ, ಆ ಡೆತ್ ನೋಟ್ ಬಗ್ಗೆ ನಾವು ಅನುಮಾನ ಪಡೋ ಅಗತ್ಯ ಇಲ್ಲ.
ಇದು ಮೊದಲನೇದು. ಎರಡನೇದು, ಅವರು ಸುಮ್ಮನೆ ಒಬ್ಬ ಸಚಿವರ ಮೇಲೆ ಮತ್ತು ಅಧಿಕಾರಿಗಳ ಮೇಲೆ ಆರೋಪ ಮಾಡ್ತಾರೆ ಅಂತ ನನಗನ್ಸಲ್ಲ. ಅವರು ಇಡೀ ಈ ಒಂದು ಹಗರಣದಲ್ಲಿ, ಭ್ರಷ್ಟಾಚಾರದಲ್ಲಿ ತಮಗೆ ಗೊತ್ತಿಲ್ಲದ ಹಾಗೆ ಬಲಿಪಶು ಪಶು ಆಗ್ತಾ ಇರೋದ್ರಿಂದ ಸಮಾಜದ ಮುಂದೆ ತಲೆ ಎತ್ತೋದಕ್ಕೆ ಸಾಧ್ಯ ಇಲ್ಲ ಅನ್ನುವ ಕಾರಣಕ್ಕಾಗಿ ಅವರು ಆತ್ಮಹತ್ಯೆ ಹೊರಟವರು, ಆತ್ಮಹತ್ಯೆ ದಾರಿ ಹಿಡಿದವರು ಸುಳ್ಳು ಯಾಕೆ ಹೇಳ್ತಾರೆ? ಆದ್ದರಿಂದ ಅವರು ಸುಳ್ಳು ಹೇಳುವ ಸಂದರ್ಭ ತುಂಬ ಕಡಿಮೆ. ಅದರ ಜೊತೆಗೆ ಅವರ ಹೆಂಡತಿ ಹೇಳಿರುವ ಮಾತು, ನನ್ನ ಗಂಡ ಹೇಡಿಯಲ್ಲ ಅನ್ನುವ ಮಾತನ್ನು ಹೇಳ್ತಾರೆ ಅವರು. ಎಲ್ಲವನ್ನೂ ಎದುರಿಸುವ ಶಕ್ತಿ ಇರುವ ಮನುಷ್ಯ, ಎದುರಿಸ್ತಾ ಇದ್ದ, ಕಣ್ಣೀರು ಹಾಕ್ತಾ ಹೇಳ್ತಾ ಇರುವಂಥದ್ದು. ಸೊ ಅದಾದ ಮೇಲೆ ಈ ಪ್ರಕರಣವನ್ನು ಸಿ ಐ ಡಿಗೆ ಒಪ್ಪಿಸಲಾಗಿದೆ. ಈ ಸಂಬಂಧದಲ್ಲಿ ಸಚಿವ ನಾಗೇಂದ್ರ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ತಮ್ಮ ಮೇಲಿನ ಆರೋಪಗಳೇನಿವೆ ಆರೋಪಗಳನ್ನು ಸುಳ್ಳು ಅಂತ ಹೇಳಿದ್ದಾರೆ. ಹೇಳಲೇಬೇಕು, ಸುಳ್ಳು ಅಂತ ಹೇಳಿದ್ರೆ ಸತ್ಯ ಅಂತ ಹೇಳೋಕ್ಕಾಗತ್ತಾ? ಆದರೆ ಸಳ್ಳು ಸುಳ್ಳು ಯಾವುದು ಸತ್ಯ ಯಾವುದು ಅನ್ನೋದೇನಿದೆ ಅದು ತನಿಖೆಯ ನಂತರ ಹೊರಗಡೆ ಬರಬೇಕು. ಅದರ ಜೊತೆಗೆ ಇದೊಂದು ಹತ್ತರಲ್ಲಿ ಹನ್ನೊಂದನೆಯ ಪ್ರಕರಣವಾಗಿ ಸರ್ಕಾರ ನೋಡಿಕೊಂಡು, ಇನ್ನೊಂದು ಈ ಈಗಾಗಲೇ ಈ ಪ್ರಕರಣವನ್ನು ಬಿ ಜೆ ಪಿ ಕೈಗೆತ್ತಿಕೊಂಡಿದೆ. ಎಲ್ಲ ಬಿ ಜೆ ಪಿಯ ನಾಯಕರುಗಳು ಹೇಳಿಕೆಯನ್ನು ಕೊಡ್ತಿದ್ದಾರೆ, ಸರ್ಕಾರದ ಮೇಲೆ ಗಲಾಟೆ ಇದು ಮಾಡ್ತಿದ್ದಾರೆ. ನೀವು ನಮ್ಮ ಪೇ ಸಿ ಎಮ್ ಅದು ಇದು ಅಂದರೆ ಭ್ರಷ್ಟಾಚಾರ ನಿಮ್ಮ ಸರ್ಕಾರ ಇದ್ದಾಗ ಇದೆ ಅಂತ ದೂರಿದ್ದಾರೆ. ಇದು ಕೇವಲ ಯಾವುದೋ ಒಬ್ಬರು ಸಚಿವರಲ್ಲ, ನೂರ ಎಂಬತ್ತೇಳು ಕೋಟಿ. ಆದ್ದರಿಂದ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಸಚಿವ ಸಂಪುಟ ಇದಕ್ಕೆ ಜವಾಬ್ದಾರಿ, ಹಣ ಪಡೆದಿರಬೇಕು ಅಂತ ಪ್ರತಿಪಕ್ಷದ ನಾಯಕ ಅಶೋಕ್ ಹೇಳಿದ್ದಾರೆ. ಸೊ ಹಾಗೆ ನೋಡಿದರೆ ಈ ಬಿ ಜೆ ಪಿಯವರಿಗೆ ಈ ರೀತಿ ಆರೋಪ ಮಾಡುವ ಯಾವುದೇ ನೈತಿಕತೆ ಇಲ್ಲ. ಇವರೆಲ್ಲ ಸಂಪನ್ನರೂ ಅಲ್ಲ, ಸುಭಗರೂ ಅಲ್ಲ, ಇವರು ಭ್ರಷ್ಟಾಚಾರದ ವಿರೋಧಿಗಳೂ ಅಲ್ಲ, ಭ್ರಷ್ಟಾಚಾರದ ನಡುವೆ ಬೆಳೆದು ಬಂದವರು, ಭ್ರಷ್ಟಾಚಾರವನ್ನು ಬೆಳೆಸ್ತಾ ಬಂದವರು. ಆ ಭ್ರಷ್ಟಾಚಾರದ ಆರೋಪದಿಂದಲೇ ಅವರ ಮುಖ್ಯಮಂತ್ರಿ ಆಗಿದ್ದ ಸನ್ಮಾನ್ಯ Yadiyoorappa ನವರು ಜೈಲಿಗೆ ಹೋಗಿ ಬರಬೇಕಾಯಿತು. ಅದಾದ ಮೇಲೆ ಈಗ ಬಿ ಜೆ ಪಿ ಅಧ್ಯಕ್ಷರಾಗಿರುವ ವಿಜಯೇಂದ್ರ ಅವರ ಮೇಲೆ ಯಾವ್ಯಾವ ರೀತಿ ಆರೋಪಗಳಿತ್ತು, ಏನಿದೆ ಅನ್ನೋದು ಗೊತ್ತಿದೆ. ಹಾಗೆಯೇ ಬಿ ಜೆ ಪಿಯ ಬೇರೆ ಬೇರೆ ನಾಯಕರುಗಳು ಹೇಗೆ ಬೆಳೆದರು, ಅಶೋಕ್ ಆರ್ಥಿಕವಾಗಿ ಪ್ರಬಲರಾಗಿದ್ದು ಹೇಗೆ ಎಲ್ಲರಿಗೂ ಗೊತ್ತಿದೆ. ಸೊ ಆದ್ದರಿಂದ ಇವರು ಸುಭಗರೂ ಅಲ್ಲ, ಸಂಪನ್ನರೂ ಅಲ್ಲ, ಇವರಿಗೆ ಆರೋಪ ಮಾಡುವ ನೈತಿಕತೆ ಯಾವುದೂ ಇಲ್ಲ.
ಸೊ ಆದರೂ ಕೂಡ ನಾ ಈ ವಿಚಾರವನ್ನು ಯಾಕೆ ಪ್ರಸ್ತಾಪ ಮಾಡ್ತಿದ್ದೇನೆ, ಬಿ ಜೆ ಪಿಯವರು ಇದರಿಂದ ಲಾಭ ಪಡಿತಾರೆ ಅಂತ ಗೊತ್ತಿದ್ದು ಕೂಡ ನಾನು ಈ ವಿಚಾರದ ಬಗ್ಗೆ ಮಾತನಾಡ್ತಾ ಇರುವುದು, ಒಂದು, ಸಿದ್ದರಾಮಯ್ಯನವರ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. That is what I believe. ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಸಣ್ಣ ಘಟನೆ ಅಲ್ಲ. ಅದು ಇಡೀ ಬ್ಯೂರೋಕ್ರಸಿಯಲ್ಲಿ ಪ್ರಾಮಾಣಿಕರಾಗಿದ್ದರೆ ಎಂತಹ ತೊಂದರೆಯನ್ನು ಅನುಭವಿಸಬೇಕಾಗತ್ತೆ ಅನ್ನೋದನ್ನು ತೋರಿಸ್ಕೊಡುತ್ತೆ. ಪ್ರಾಮಾಣಿಕರು ಸರ್ಕಾರಿ ನೌಕರಿಯನ್ನು ಮಾಡಬಾರ್ದು, ಇಲ್ಲದ್ರೆ ಆತ್ಮಹತ್ಯೆ ಮಾಡ್ಕೋಬೇಕಾದ ಸ್ಥಿತಿ ಬರುತ್ತೆ ಅನ್ನೋ ಮೆಸೇಜ್ ಹೋಗುತ್ತೆ. ನನಗೆ ಗೊತ್ತಿಲ್ಲ, ನನಗೇನೋ ಅವರ ಅಧಿಕಾರಿ ಅಧೀಕ್ಷಕರಾಗಿದ್ದ ಚಂದ್ರಶೇಖರ್ ಅವರು ಎಷ್ಟು ಪ್ರಾಮಾಣಿಕರು ಅವ್ರಿಗೆ ಗೊತ್ತಿಲ್ಲ. ಆದರೆ ಅವರು ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೋತಾರೆ ಅಂತ ಅಂದರೆ ಅವರು ಪ್ರಾಮಾಣಿಕರೇ ಆಗಿರಬೇಕು ಅಂತ. ಒಂದು ವ್ಯವಸ್ಥೆಯಲ್ಲಿ ನಾನು ಈ ವ್ಯವಸ್ಥೆಯಲ್ಲಿ ಬದುಕಲಾರೆ ಅನ್ನುವ ಒಂದು ಸ್ಥಿತಿ ಬರೋದಿರುತ್ತಲ್ಲ, ನಾನು ಕಾಂಪ್ರಮೈಸ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅನ್ನುವ ಸ್ಥಿತಿ ಬರುತ್ತಲ್ಲ, ಅದು ಅಂಥ ಸ್ಥಿತಿ ಬರುವುದು ಪ್ರಾಮಾಣಿಕರಿಗೆ ಮಾತ್ರ. ಅಯೋಗ್ಯರಾದರೆ ಅವರು ಅಡ್ಜಸ್ಟ್ ಮಾಡ್ಕೊಂಡು ಬದುಕ್ಬಿಡ್ತಾರೆ. ನೂರ ಎಂಬತ್ತೇಳು ಕೋಟಿನ ನಿಂದೆಷ್ಟು ನೋಡೋಣ, ನಂದೆಷ್ಟು ನೋಡೋಣ. ಯಾವಾಗಲೂ ಪ್ರಾಮಾಣಿಕರಿಗೆ ಸಮಸ್ಯೆ, ಅಪ್ರಾಮಾಣಿಕರಿಗಲ್ಲ. ಅಪ್ರಾಮಾಣಿಕತೆ ಅನ್ನೋದೇನಿರುತ್ತಲ್ಲ ಅದು ಹೊಂದಾಣಿಕೆಯನ್ನು ಸಿದ್ಧಗೊಳಿಸ್ತಾ ಹೋಗುತ್ತೆ. ಹೊಂದಾಣಿಕೆಗೆ ಪ್ರಾಮಾಣಿಕರಾದವರೇ ಅನಿವಾರ್ಯವಾಗಿ ಸಾಯ್ತಾರೆ. ಆದ್ದರಿಂದ ನಾನು ಈಗ ಆತ್ಮಹತ್ಯೆ ಮಾಡಿಕೊಂಡಿರುವ ಚಂದ್ರಶೇಖರ್ ಅವರನ್ನು ಸಂಶಯದಿಂದ ನೋಡಲಾರೆ. ಆದರೆ ಮುಖ್ಯಮಂತ್ರಿಗಳ ಮೇಲೆ ಜವಾಬ್ದಾರಿ ಇದೆ, ಸಿದ್ದರಾಮಯ್ಯನವರ ಮೇಲೆ ಜವಾಬ್ದಾರಿ ಇದೆ. ಈಗ ಅದನ್ನು ಸಿ ಐ ಡಿ ತನಿಖೆಗೆ ನೀಡಿದರೂ ಕೂಡ ತಕ್ಷಣ ಅವರು ಸಚಿವ ಸಂಪುಟದಿಂದ ಆ ಸಚಿವರನ್ನು, ನಾಗೇಂದ್ರ ಅವರನ್ನು ಕೈ ಬಿಡಬೇಕು, ಅವರು ರಾಜೀನಾಮೆಯನ್ನು ತೆಗೆದುಕೋಬೇಕು. ತನಿಖೆ ಮುಗಿದ ಮೇಲೆ ಬೇಕಾದರೆ ವಾಪಸ್ ತಗೊಳ್ಳಿ. ಅಧಿಕಾರಶಾಹಿಯಲ್ಲಿ ಪ್ರಾಮಾಣಿಕರಲ್ಲಿ ಒಂದು ವಿಶ್ವಾಸವನ್ನು ತುಂಬುವ ಕೆಲಸ ಮಾಡಬೇಕು. ಆ ಮೂಲಕ ಬಿ ಜೆ ಪಿ ಈಗೇನು ಇದನ್ನು ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ಕೊತಾ ಇದೆ, ಅದನ್ನು ಬಳಸಿಕೊಳ್ಳದಂತೆ ತಡೆಯುವ ಕೆಲಸವನ್ನು ಕೂಡ ಈ ಸರ್ಕಾರ ಮಾಡಬೇಕಾಗತ್ತೆ. ಸಿದ್ದರಾಮಯ್ಯನವರು ಈ ಬಗ್ಗೆ ಆಲೋಚನೆ ಮಾಡಬೇಕು. ಅದಿಲ್ಲದಿದ್ದರೆ ಒಂದು ಬ್ಯೂರೋಕ್ರಸಿಯಲ್ಲಿ ಪ್ರಾಮಾಣಿಕರು ಏನಿದ್ದಾರೆ ಅವರು ಕಡಿಮೆ ಆಗ್ತಾ ಹೋಗ್ತಾರೆ. ಎಲ್ಲರೂ ಎಷ್ಟು ಒಂಥರ ಹೊಂದಾಣಿಕೆಯ ಭ್ರಷ್ಟತೆಯ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡ್ತಾರೆ. ಎರಡನೇದು, ಸಿದ್ದರಾಮಯ್ಯನವರ ಬಗ್ಗೆ ಇರುವ ವೈಯಕ್ತಿಕ ನಂಬಿಕೆಗಳೇನಿವೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆಂದರೆ ಈಗಾಗಲೇ ಅವರು ಧರ್ಮಸ್ಥಳಕ್ಕೆ ಹೋಗಿ ಬಂದ ಮೇಲೆ ವೈಚಾರಿಕರಲ್ಲಿ ಸಣ್ಣ ಬೇಸರ ಪ್ರಾರಂಭ ಆಗಿದೆ. ಈಗ ಈ ಪ್ರಕರಣವನ್ನು ಅವರು ಮುಚ್ಚಿ ಹಾಕುವುದಕ್ಕೆ ಯತ್ನ ಮಾಡ್ತಾರೆ ಅಂದರೆ ಅಂತ ಜನ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದರೆ ಅದು ಒಳ್ಳೆಯದಲ್ಲ. ಆದ್ದರಿಂದ ತಕ್ಷಣ ನಾಗೇಂದ್ರ ಅವರ ರಾಜೀನಾಮೆಯನ್ನು ಪಡೆದು ಪ್ರಾಮಾಣಿಕವಾದ ಒಂದು ತನಿಖೆಗೆ ಅವಕಾಶ ಮಾಡಿಕೊಡ್ಬೇಕು. ತನಿಖೆ ಮುಗಿಯುವವರೆಗೆ ಅವರು ಸಚಿವರಾಗಿ ಇರಕೂಡದು, ನಂತರ ಬೇಕಾದರೆ ಮತ್ತೆ ವಾಪಸ್ ತಗೋಬೋದು. ಇದು ಸಣ್ಣ ನಿರೀಕ್ಷೆ. ಈ ನಿರೀಕ್ಷೆಯನ್ನು ನಾವು ಭಾಳಷ್ಟು ಜನ ಸಿದ್ದರಾಮಯ್ಯನವರಿಂದ ಮಾಡ್ತಾರೆ. ಅದು ಒಂದೇ ದಾರಿ. ಅದಿಲ್ಲ ಅಂದರೆ ಬಿ ಜೆ ಪಿ ಮತ್ತೆ ತಾನೊಂದೇ ಅಪ್ಪಟ ಪ್ರಾಮಾಣಿಕ ಪಕ್ಷ, ತಮ್ಮದೊಂದೇ ಪ್ರಾಮಾಣಿಕ ಪಕ್ಷ ಅಂತ ಹೇಳ್ಕೊಂಡು ಬರ್ತಾರೆ. ಎಲ್ಲ ಕಳ್ಳರು ಸುಳ್ಳರು ಸೇರ್ಕೊಬಿಟ್ಟು. ಅದಕ್ಕೆ ಸಿದ್ದರಾಮಯ್ಯನವರು ಅವಕಾಶ ಕೊಡಕೂಡ್ದು, ಈ ಸರ್ಕಾರ ಅವಕಾಶ ಕೊಡಕೂಡ್ದು. ಅಟ್ಲೀಸ್ಟ್ ಆತ್ಮಹತ್ಯೆ ಮಾಡಿಕೊಂಡಂಥ ಚಂದ್ರಶೇಖರ್ ಏನಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ, ಆತ್ಮ ಇರುತ್ತೆ ಇಲ್ಲೋ ಗೊತ್ತಿಲ್ಲ, ಅದೊಂದು ಸಂಪ್ರದಾಯ. ಆತ್ಮಕ್ಕೆ ಶಾಂತಿ ಸಿಗಬೇಕು, ಅವ್ರ ಕುಟುಂಬ ಅಟ್ಲೀಸ್ಟ್ ಬದುಕಿದವರು ಶಾಂತಿಯಿಂದ ಇರಬೇಕು ಅಂತಂದರೆ ಈ ಪ್ರಕರಣವನ್ನು ಹಾಗೆ ಬಿಡ್ಕೊಡೋದು. ಇವನ್ ಅವರ ಪತ್ರದಲ್ಲಿ ಲೀಸ್ಟ್ ಮಾಡಿದ್ದಾರೆ, ವ್ಯವಸ್ಥಾಪಕ ನಿರ್ದೇಶಕರಿಂದ, ಅಕೌಂಟೆಂಟಿಂದ ಯಾರ್ಯಾರು ಜವಾಬ್ದಾರರು ಅಂತ. ಆದ್ದರಿಂದ ಇದು ತನಿಖೆ ಮಾಡುವುದಕ್ಕೂ ಹೆಚ್ಚು ಕಷ್ಟ ಆಗಲ್ಲ. ಅವರನ್ನು ಕರೆಸಿ ಒದ್ದು ಹೊರಗಾಕಿ ಒಳಗೆ ಹಾಕ್ಬಿಟ್ಟು ಇದನ್ನು ಮಾಡಿದರೆ ತಪ್ಪುಗಳಿಂದ ಹೊರಗೆ ಬರ್ತವೆ. ಅದರಿಂದ ಅಲ್ಲಿವರೆಗೆ ಈ ನಾಗೇಂದ್ರ ಅವರು ಹೊರಗಡೆ ಇರಲಿ, ಸಿದ್ದರಾಮಯ್ಯನವರು ಇದನ್ನ ಮಾಡ್ತಾರೆ, ಅವರು ರಾಜೀನಾಮೆ ಪಡೀತಾರ ಅನ್ನೋದಷ್ಟೇ ನಮಗಿರುವ ಕುತೂಹಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.